ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀವಿ. ಅದೇ ರೀತಿಯಾಗಿ ನಾನು ನಿಮ್ಮ ಕಿರಣ್ ಮಾತಾಡ್ತಾ ಇದ್ದೀನಿ. Kiran Sheep Lovers ಕಡೆಯಿಂದ ಇವತ್ತು ಒಂದು ನಿಮಗೆ ಒಳ್ಳೆ ಮಾಹಿತಿ ಕೊಡ್ತಾ ಇದ್ದೀನಿ. ಏನಪ್ಪ ಮಾಹಿತಿ ಅಂತಂದ್ರೆ, ಕುರಿಗೆ ಗಾಯ ಆಗಿ ಹುಳ ಬಿದ್ದು ಏನಾದರೂ ಸಮಸ್ಯೆಗಳಾದ್ರೆ ನೀವು ತುಂಬ ಎದುರ್ತಾ ಇದ್ದೀರಾ. ಕುರಿಗೆ ಹುಳ ಬಿದ್ದಿದೆ, ಏನೋ ಉಳಿಯುತ್ತಾ ಇಲ್ಲ, ಆ ಥರ ಒಂದು ಇದ್ರ ಮಾಡ್ಕೊಂಡು ಭಾಳ ದುಡ್ಡು ಖರ್ಚು ಮಾಡ್ತಾ ಇರ್ತೀರಾ. ಅದಕ್ಕೆ ಖರ್ಚು ಮಾಡೋ ಅವಶ್ಯಕತೆ ಏನಿರಲ್ಲ. ಸಣ್ಣ ಮೆಥಡ್ ಇರ್ತೈತೆ, ಆ ಮೆಥಡ್ ಯೂಸ್ ಮಾಡ್ಕೊಂಡ್ರೆ ಕುರಿಗಳು ಕ್ಲಿಯರ್ ಆಗ್ತಾವು. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದೀವಿ. ಅದೇ ರೀತಿ ದೋಬಿ ಗಾಯ ಆದ್ರೆ ಹೆಂಗ್ ರೆಡಿ ಮಾಡ್ಬೇಕು ಅಂತಕ್ಕಂಥದ್ದು ವಿಡಿಯೋ ಮಾಡ್ತಾ ಇದೀವಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಾವು ಕೊನ್ನೂರ್ ಕಣದ್ದು ಮಾಹಿತಿ ಹಾಕಿದ್ವಿ. ಕೊನ್ನೂರ್ ಕಣಕ್ಕೆ ಯಾವ ಕುರಿ ಬರ್ತಾವು, ಯಾವ ಕುರಿ ಬರಲ್ಲ ಅಂತಂದು ನಾವ್ ಹೇಳಿರ್ತಕ್ಕಂಥ ಕುರಿಗಳು ಹಾಕಿದ್ರು. ನೀವು ಕಮೆಂಟ್ ಮಾಡಿದ್ರಿ, ವಿಕೆಟ್ 999 ಹಾಕ್ತಾರೋ, ಬಲರಾಮನ್ ಹಾಕ್ತಾರೋ, ಗಜನಿ ಹಾಕ್ತಾರೋ ಅಂತಂದು ಭಾಳ ಕೇಳಿದ್ರಿ. ನಾವ್ ಹೇಳಿದ್ವಿ ಗಜನಿನ ಹಾಕಲ್ಲ, ಬಲರಾಮನ್ ಹಾಕಲ್ಲ, ವಿಕೆಟ್ 999 ಹಾಕಲ್ಲ ಅಂತಂದು. ಅದೇ ರೀತಿಯಾಗಿ ಕಾಳಿ ಹಾಕ್ತಾರೆ ಅಂತಂದು ಹೇಳಿದ್ವಿ. ಕಾಳಿ ಹಾಕಿದ್ರು. ಕಾಳಿ ಕೂಡ ಒಳ್ಳೆ ಹೆಸರು ಮಾಡ್ತು. ಕಾಳಿ ಅಭಿಮಾನಿಗಳಿಗೆ ನಮ್ಮ Kiran Sheep Lovers ಕಡೆಯಿಂದನೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳ್ತೀವಿ. ಯಾಕಪ್ಪ ಅಂದ್ರೆ ಕಾಳಿಗೆ ಇರ್ತಕ್ಕಂಥ ಕ್ರೇಜ್ ಯಾವ ಕುರಿಗೂ ಇಲ್ಲ. ಹಾಗಾಗಿ ಏನು ಕಾಳಿ ಮೇಲೆ ಇರ್ತಕ್ಕಂಥ ಅಭಿಮಾನಿಗಳು ಏನಿದಾರಲ್ಲ ಅವರಿಗೆ ನಮ್ಮ Kiran Sheep Lovers ಕಡೆಯಿಂದ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೀವಿ. ಅದೇ ರೀತಿಯಾಗಿ ಮತ್ತೆ ಏನೋ ನಾಳೆ ಹರಿಹರದಲ್ಲಿ ಕಾಮಧೇನು ಕಣ ಇದೆ, 21, 22. 21ಕ್ಕೆ ಸ್ಟಾರ್ಟ್ ಆಗಿ ಕಣ ಎರಡು ಮರಿಕುರು ಎರಡಲ್ಲಿ ನಾಲ್ಕಲ್ಲಿ ಮುಗಿದ್ರೆ ಆ 22ಕ್ಕೆ ನಾಲ್ಕಲ್ಲು ಆರಲ್ಲು ಎಂಟಲ್ಲು ನಡೆಯುತ್ತೆ. ಹಾಗಾಗಿ ಆ ಕಣದ ಮಾಹಿತಿ ಹೇಳ್ರಿ ಅಂತ ಹೇಳಿದ್ವಿ. ಅದೇ ರೀತಿ ಆ ಕಣದ ಮಾಹಿತಿ ಹೇಳ್ತಾ ಇದ್ದೀವಿ. ಆ ಕಣಕ್ಕೆ ನಮ್ಮ ಗಜಿನಿ ಮತ್ತೆ ನಮ್ಮ ಬಲ್ಲ, ಏನೋ ಗಜಿನಿ ಬಲ್ಲ ಏನಿದಾವಲ್ಲ, ಎರಡು ಕುರಿ ಹಗ್ಗ ಬಿಚ್ಕೊಂಡ್ಬಿಟ್ಟು ಸ್ವಲ್ಪ ಮನೆಯಲ್ಲಿ ಗುದ್ದಾಡಿದೆ. ಹಾಗಾಗಿ ಅವೆರಡು ಆಗ್ತಾ ಇಲ್ಲ. ಅದು ಬಿಟ್ಟು ಇನ್ನ ಹರಿಹರದಲ್ಲಿ ಇರ್ತಕ್ಕಂಥ ಆಲ್ಮೋಸ್ಟ್ ಆಲ್ ಕುರಿಗಳನ್ನ ಹಾಕ್ತಾರೆ. ಎಲ್ಲರೂ ಕೂಡ ಈ ಒಂದು ಟೂರ್ನಿಗೆ ಟಗರುಗಳನ್ನ ಹಾಕಿ ಸಹಕರಿಸಿರಿ. ವಿಕೆಟ್ 999 ಹತ್ರ ಮಾತಾಡಿದ್ವಿ, ಅವರು ಹಾಕೋದಿಲ್ಲ ಅಂತ ಹೇಳಿದ್ದಾರೆ. ನೋಡೋಣ, ನಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ ನಾವು 100% ಹೇಳಿರ್ತೀವಿ. ಯಾರೋ ಯೂಟ್ಯೂಬಲ್ಲಿ ಗೂಗಲಲ್ಲಿ ಹೇಳಿರ್ತಕ್ಕಂಥ ಮಾಹಿತಿ ನಾವು ಹೇಳಲ್ಲ, ನಾವು ಓನರ್ ಹತ್ರ ಮಾತಾಡ್ಬಿಟ್ಟು ಹೇಳಿರ್ತೀವಿ. ಮತ್ತೊಂದು, ಎಲ್ಲರೂ ಕೂಡ ಕಮೆಂಟ್ ಮಾಡ್ತಾ ಇದೀರಿ, ಅಣ್ಣ ನಮ್ಮ ಕುರಿಗೆ ಹುಳ ಬಿದ್ದಿದೆ, ಯಾವ ಮೆಡಿಸಿನ್ ಹಾಕ್ಬೇಕು, ಏನ್ ಟ್ರೀಟ್ಮೆಂಟ್ ಮಾಡ್ಬೇಕು ಅಂತಂದು. ನೋಡ್ರಿ, ಕಟ್ ಮಾಡಿ ಹೇಳ್ತಾನೆ. ಗಾಯ ಆಗಿ ಕುರಿಗಳಿಗೆ ಹುಳ ಆಗಿ ಏನಾದ್ರೂ ಸಮಸ್ಯೆಗಳಾಗಿ ಹುಳ ಬರ್ತಾ ಇದ್ರೆ ಅದು ಯಾಕೆ ಬರುತ್ತೆ ಗೊತ್ತಾ? ಫಸ್ಟ್ ಆಫ್ ಆಲ್ ನೀವು ಗಾಯ ಆಗಿರುತ್ತಲ್ಲ, ಅದನ್ನ ಕ್ಲಿಯರ್ ಆಗಿ ಕ್ಲೀನಾಗಿ ನೋಡ್ಕೊಂಡಿರಲ್ಲ. ಏ ಅದ್ ಏನ ಬಿಡು ಏನಾಗಿರಲ್ಲ ಅಂತ ಬಿಟ್ಟಿರ್ತೀರ. ಗಾಯದ ಮೇಲೆ ನೊಣ ಬರುತ್ತೆ, ಹಸಿರು ನೊಣ ಬರುತ್ತಲ್ಲ, ಆ ಹಸಿರು ನೊಣ ಕುತ್ಕೊಂಡ್ಬಿಟ್ಟು ಅದು ಏನ್ ಕುತ್ಕೊಂಡು ಆ ಜಾಗದಲ್ಲಿ ಅದ್ರದ್ದು ಒಂದು ಅದೇನಾದ್ರೂ ಹೊಲ್ಸ್ ಮಾಡಿದ್ರೆ ಆ ಜಾಗದಲ್ಲಿ ಆ ಹೊಲ್ಸ್ ಏನ್ ಮಾಡಿರ್ತಲ್ಲ ಅದೇ ಹುಳ, ಅವೇ ಹುಳ ಆಗೋದು. ಕಾಲಕ್ರಮೇಣ ಕಾಲಕ್ರಮೇಣ ಆಗಿ ಸಣ್ಣ ಸಣ್ಣವಾಗಿ ಹುಳ ಆಗಿ ಅದು ಗಾಯ ಮಾಂಸ ತಿಂತ ತಿಂತ ಕೊಳಿತಾ ಹೋಗ್ತಾವ. ಹಂಗಾಗಿ ಕುರಿಗಳನ್ನ ಚೆಕ್ ಮಾಡ್ಕೋಬೇಕು ನೀವು, ಗಾಯ ಎಲ್ಲಾಗಿದೆ ಏನು. ಅಟ್ಲೀಸ್ಟ್ ವಾರಕ್ಕೆ ಒಂದ್ಸಲ ಆಗಿಲ್ಲ ಅಂತಂದ್ರೆ 15 ದಿವಸಕ್ಕೆ ಒಂದ್ಸಲ ಏನಾದ್ರೂ ಕುರಿಗಳನ್ನ ಚೆಕ್ ಮಾಡ್ಬೇಕು. ಸಣ್ಣ ಪುಟ್ಟ ಗಾಯಗಳು ಏನಾದ್ರೂ ಆಗಿರ್ತಾವ ಏನು, ಅವು ಕಾಲಲ್ಲಿ ಕೆರ್ಕೊಳೋದಾಗ್ಲಿ ಒದ್ಕೊಳೋದಾಗ್ಲಿ ಏನಾದ್ರೂ ಟಚ್ ಆಗಿ ಗಾಯ ಆಗಿರ್ತಾವಲ್ಲ, ಅದು ನಾವು ನೋಡ್ಕೊಂಡಿರಲ್ಲ, ಯೂಸ್ ಮಾಡಿರಂಗಿಲ್ಲ, ಗೊತ್ತಾಗಿರಂಗಿಲ್ಲ ನಮಗೆ. ಅದ್ರ ಮೇಲೆ ಹುಳ ಕೂತ್ ಏನೋ ಇದು ನೊಣ ಕುತ್ಕೊಂಡಾಗ ಹುಳ ಆಗ್ತಾವ.
ಹಾಗಾಗಿ ಅದಕ್ಕೆ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಈ ಬಟ್ಟೆ ಗುಳಿಗೆ ಹಾಕ್ತಿರ್ ಗೊತ್ತಾ, ಲೋಷನ್ ಗುಳಿಗೆ ಅಂತಾರಲ್ಲ, ಅದನ್ನ ಕ್ಲೀನಾಗಿ ಅರ್ದ್ಬಿಟ್ಟು, ಕ್ಲೀನಾಗಿ ಅರ್ದು ಬರ್ರಿ ತೋರಿಸ್ತೀನಿ. ಕ್ಲೀನಾಗಿ ಇಂಥ ಜಾಗದಾಗ, ಇಲ್ಲಿ ಇಂಥ ಜಾಗದಾಗ ಆಗ್ತಾವ, ಇಲ್ಲಿ ಇಲ್ಲಿ ಆತು ನೋಡ್ರಿ, ಈ ಜಾಗದಾಗ ಆಗ್ತಾವು ಜಾಸ್ತಿ. ಆಗಿಲ್ಲ ಈ ಕುರಿಗೆ, ಇದು ರೆಡಿ ಐತಿ, ನಾವು ರೆಡಿ ಮಾಡಿದೀವಿ ಕುರಿನ. ಇಲ್ಲಿ ಈ ಜಾಗದಾಗ ಆತು, ಈ ಜಾಗದಾಗ ಆತು. ಏನಾದ್ರೂ ಹುಳುಗಳಾದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಬಟ್ಟೆ ಗುಳಿಗೆ ಲೋಷನ್ ಗುಳಿಗೆನ ಕ್ಲೀನಾಗಿ ಅರ್ದ್ಬಿಟ್ಟು ಆ ಜಾಗಕ್ಕೆ ಒಂದ್ ಕಡ್ಡಿ ತಗೊಂಡ ಓಲೇನ್ ಇರ್ತದಲ್ಲ, ಓಲಿಗೆ ತುರುಕ್ಬೇಕು. ಫಸ್ಟ್ ಲೋಷನ್ ಗುಳಿಗೆ ಹಾಕಕ್ಕಿಂತ ಮುಂಚೆ ನೀವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಸ್ಪಿರಿಟ್ ಹೈಡ್ರೋಜನ್ ತಗೊಂಡ್ಬಿಟ್ಟು ಅದು ಕ್ಲೀನಾಗಿ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡು ಅದಕ್ಕೆ ಹಾಕಿ ಹತ್ತಿ ಬಟ್ಟೆ ತಗೊಂಡ್ ಒರ್ಸ್ಕೊಳ್ಳಿ. ಕ್ಲೀನಾಗಿ ಒರ್ಸ್ಕೊಂಡು ಅಮ್ಮ ಕಡೆಗೆ ಐತಲ್ಲ, ನೀರ್ಲಿಗಿರಿ ಎಣ್ಣೆ ಅಂತ ಬರ್ತೈತಿ, ನೀರ್ಲಿಗಿರಿ ಎಣ್ಣೆ. ನೀರ್ಲಿಗಿರಿ ಎಣ್ಣೆ ನಿಮಗೆ ಸಿಗ್ಲಿಲ್ಲ ಅಂತಂದ್ರೆ ಲೋಷನ್ ಗುಳಿಗೆ ಏನ್ ಬಟ್ಟಿ ಒಳಗಡೆ ಇಕ್ತಿರಲ್ಲ, ಗುಳಿಗೆ ತಗೊಂಡ್ಬಿಟ್ಟು ನುಣ್ಣಗೆ ಅರೀರಿ. ನುಣ್ಣಗೆ ಅರ್ದು ಓಲು ಎಲ್ಲೆಲ್ಲಿ ಇರ್ತದಲ್ಲ ಆ ಓಲಿಗೆ ಕ್ಲೀನಾಗಿ ಆ ಪೌಡ್ರ್ ಹಾಕಿ ಒಂದು ಕಿವಿ ಒಳಗಡೆ ನೀವು ಇದು ಮಾಡಕ್ ತಗೊಂತಿರ್ ಗೊತ್ತಾ, ಅದನ್ನ ತಗೊಂಡು ಆ ಹತ್ತಿ ಸುತ್ಕೊಂಡು ಒಂದು ಕೋಲಿಗೆ ಒಂದು ಹತ್ತಿ ಸುತ್ಕೊಂಡು ತೂತ್ ಒಳಗಡೆ ಕ್ಲೀನಾಗಿ ತುಂಬಿ ಆ ಪೌಡ್ರು ಕ್ಲೀನಾಗಿ ನೀವು ತುಂಬಿದ್ರೆ ಅದು ತುಂಬಿದ ಒಂದು 10-15 ನಿಮಿಷಕ್ಕೆ ಅಷ್ಟು ಹುಳಗಳು ಸಾಯ್ತಾವು, ಅಷ್ಟು ಹುಳಗಳು ಸಾಯ್ತಾವು. ಆಮೇಲೆ ತುಂಬಿದ ಮೇಲೆ ಹಂಗೆ ಬಿಡಬೇಡ್ರಿ, ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಮಾಡಿಸ್ರಿ, ಅದು ಕುರಿ ಸೆಪ್ಟಿಕ್ ಇಂಜೆಕ್ಷನ್ ಮಾಡಿಸ್ರಿ. ಸೆಪ್ಟಿಕ್ ಇಂಜೆಕ್ಷನ್ ಮಾಡಿಸಿ ಕೈ ಬಿಡ್ರಿ ಕುರಿನ, ಏನು ಮಾಡ್ಬೇಡ್ರಿ ಅದಕ್ಕೆ. ಮತ್ತೆ ಒಂದು 3 ತಾಸು ಬಿಡ್ರಿ ಅದನ್ನ ಹಂಗೆ, 3 ತಾಸು ಬಿಟ್ಟು ಆಮೇಲೆ ಕಡೆಗೆ ಮತ್ತೊಂದ್ಸಲ ಹೈಡ್ರೋಜನ್ ಅದನ್ನ ಕ್ಲೀನ್ ಮಾಡ್ಕೊಂಡು ಮತ್ತೊಂದ್ಸಲ ತುಂಬ್ರಿ. ಆ ಲೋಷನ್ ಪೌಡ್ರ್ ಇರ್ತದಲ್ಲ, ಆ ಪೌಡ್ರ್ ಅದನ್ನು ತುಂಬ್ರಿ, ಕ್ಲೀನಾಗಿ ತುಂಬಿ ಬಿಡ್ರಿ. ಒಂದ್ ದಿವಸ ಹಗಲೆಲ್ಲ ಬಿಡ್ರಿ, ತಿರುಗಿ ದಿವಸ ಬೆಳಗ್ಗೆಗೆ ಕ್ಲೀನ್ ಎಲ್ಲ ಹೈಡ್ರೋಜನ್ ತಗೊಂಡು ಅದ್ರೊಳಗಡೆ ಬಿಟ್ಟು ಕ್ಲೀನ್ ಹೊರಗೆ ತೆಗೀರಿ. ಎಲ್ಲ ಹೊರಗೆ ತೆಗೆದು ಆಮೇಲೆ ನೀವು ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಅದು ಹುಳುಗಳೆಲ್ಲ ಮಾಂಸ ಏನ್ ತಿಂದಿರ್ತೈತಲ್ಲ, ಅದು ಮಾಂಸ ಕೊಳತೋಗಿರ್ತೈತಿ. ಮಾಂಸ ಕೊಳತೋಗಿರ್ತದಲ್ಲ, ಮಾಂಸ ನೀವ್ ಹೆಂಗ್ ರೆಡಿ ಮಾಡ್ಬೇಕಪ್ಪ ಅಂತಂದ್ರೆ, ಈ ಪೆನ್ಸಿಲಿನ್ ಇಂಜೆಕ್ಷನ್ಗೆ ಪೌಡರ್ ಕೊಡ್ತಾರೆ. ಪೆನ್ಸಿಲ್ ಇಂಜೆಕ್ಷನ್ ಪ್ಲಸ್ ನೀರು ಪ್ಲಸ್ ಪೌಡರ್ ಕೊಡ್ತಾರೆ. ಅದರಲ್ಲಿ ನೀರು ಬಿಟ್ಟು ಪೌಡರ್ ಐತಲ್ಲ, ಪೌಡ್ರಿಗೆ ಬ್ಯಾಂಡೇಜ್ ಬಟ್ಟೆ ಬರುತ್ತಲ್ಲ ಸಣ್ಣದು, ಇಷ್ಟಿಷ್ಟು ಪೀಸ್ ಮಾಡ್ಕೋಬೇಕು, ಸಣ್ಣದು ಇಷ್ಟಿಷ್ಟು ಇಷ್ಟಿಷ್ಟು ಇಷ್ಟು ಪೀಸ್ ಮಾಡ್ಕೋಬೇಕು ಬ್ಯಾಂಡೇಜ್ ಬಟ್ಟೆ. ಪೀಸ್ ಮಾಡ್ಕೊಂಡು ಅದ್ರ ಒಳಗಡೆ ಹಾಕೊಂಡು ಏನೋ ಪೌಡರ್ ಇರ್ತದಲ್ಲ, ಪೆನ್ಸಿಲಿನ್ ಪೌಡ್ರು, ಪೆನ್ಸಿಲಿನ್ ಇಂಜೆಕ್ಷನ್ ಮಾಡೋಕ್ಕೆ ಪೌಡ್ರ್ ಕೊಟ್ಟಿರ್ತಾರೆ. ಆ ಪೌಡ್ರ್ ಒಳಗಡೆ ಆ ಬಟ್ಟೆ ಹಾಕೊಂಡು ಕ್ಲೀನಾಗಿ ಆ ನೀರು ಇರ್ತದಲ್ಲ ಅದನ್ನ ಮಿಕ್ಸ್ ಮಾಡ್ಕೊಳ್ರಿ. ಬಟ್ಟೆಗೆ ಹತ್ತಂಗೆ ಗಟ್ಟಿಯಾಗಿ ಗಟ್ಟಿಯಾಗಿ ಬಟ್ಟೆಗೆ ಹತ್ತಂಗೆ ಮಿಕ್ಸ್ ಮಾಡ್ಕೊಳ್ರಿ. ಆ ಬಟ್ಟೆ ತಗೊಂಡು ಓಲ್ ಆಗಿರ್ತದಲ್ಲ, ಆ ಓಲ್ ಒಳಗಡೆ ತುಂಬ್ರಿ ಆ ಬಟ್ಟಿನ. ಆ ಬಟ್ಟೆ ತುಂಬ್ರಿ, ತುಂಬಿ ಬಿಡ್ರಿ. ಒಂದು ದಿವಸ ಹಗಲೆಲ್ಲ ಬಿಡ್ರಿ. ಒಂದ್ ದಿವಸ ಬಿಟ್ಟು ತೆಗೀರಿ. ಆಲ್ಮೋಸ್ಟ್ ಅಲ್ಲಿ ಕೊಳೆತಿರ್ತಕ್ಕಂಥ ಮಾಂಸ ಏನ್ ಇರ್ತದಲ್ಲ, ಆ ಬಟ್ಟೆಗೆ ಅಷ್ಟು ಹತ್ಕೊಂಡು ಹೊರ ಬರ್ತೈತೆ ಅದು. ಆಮೇಲೆ ಅಲ್ಲಿ ಹೊಸ ಮಾಂಸ ಬೆಳೆಯಕ್ಕೆ ಸ್ಟಾರ್ಟ್ ಆಕತ್ತೆ. ಹಂಗೆ 2 ದಿವಸ ನೀವು ಮಾಡ್ಬೇಕು ಆ ಟೆಕ್ನಿಕ್. ಆ ಟೆಕ್ನಿಕ್ ನೀವು 2 ದಿವಸ ಮಾಡಿದಪ್ಪ ಅಂತಂದ್ರೆ ಹುಳ ಬಿದ್ದಿರ್ತಕ್ಕಂಥ ಯಾವುದೇ ಜಾಗ ಆಗ್ಲಿ ಆ ಜಾಗ ಕ್ಲಿಯರ್ ಆಕತ್ತೆ.
ಮತ್ತೊಂದು, ನಾವು ಮಾಡ್ತಕ್ಕಂಥ ನಾವು ಹೇಳ್ತಕ್ಕಂಥ ಮಾಹಿತಿ ಕುರಿಗಳ ಬಗ್ಗೆ ಒಳ್ಳೊಳ್ಳೆ ಮಾಹಿತಿ ಹೇಳಿರ್ತೀವಿ. ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ದಿವಸ ಒಂದೊಂದು ವಿಡಿಯೋ ಮಾಡ್ತೀವಿ. ನಮಗೂ ವಿಡಿಯೋ ಮಾಡ್ತಾ ಇದೀವಿ ಅಂತಂದ್ರೆ ನೀವು ಸಬ್ಸ್ಕ್ರೈಬ್ ಫಾಲೋವರ್ಸ್ ಹೆಚ್ಚಿಗೆ ಆದ್ರೆ ನಾವು ವಿಡಿಯೋ ಮಾಡ್ತೀವಿ. ನೀವು ಏನು ಗೊತ್ತಾ, ವ್ಯೂಸ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹೇಳ್ತಕ್ಕಂಥ ಮಾಹಿತಿ ಯಾರು ಹೇಳಲ್ಲ, ಯಾರು ಕೂಡ ಕೊಡಲ್ಲ. ಯಾಕಪ್ಪ ಅಂತಂದ್ರೆ ನಿಮ್ಮ ಕುರಿಗಳು ರೆಡಿ ಆಗಕ್ಕೆ ಫಸ್ಟ್ ಆಫ್ ಆಲ್ ನಿಮ್ಮ ಜೊತೆಗಿರೋರಿಗೆ ಇಷ್ಟ ಇರಲ್ಲ. ಅವರೇ ಕುರಿ ರೆಡಿ ಆದ್ರೆ ಅವರೇ ಒಟ್ಟು ಇರ್ತಾರೆ, ಕುರಿ ರೆಡಿ ಆದ್ರೆ ಆಡ್ತತಲ್ಲ ಅಂತಂದು ಇಂಥ ಇಂಥ ಜನಗಳಿರ್ತಾರೆ, ತಿಳ್ಕೊಳ್ಳಿ. ನಾವು ಎಲ್ಲೋ ಇರ್ತೀರಾ, ಎಲ್ಲೋ ಕುತ್ಕೊಂಡಿರ್ತೀರಾ, ನಿಮ್ಮ ಕುರಿಗಳಿಗೆ ಏನಾದ್ರು ಆದ್ರೆ ನಾವು ಒಂದು ಮಾಹಿತಿ ಕೊಡ್ತಾ ಇದೀವಿ ಅಂದ್ರೆ ತಿಳ್ಕೊಬೇಕು ನೀವು. ಕಿರಣ್ ಅವರು ಒಳ್ಳೊಳ್ಳೆ ಮಾಹಿತಿ ನಿಮ್ಮ ಮನಸ್ಸಿಗೆ ಸರಿ ಅನ್ಸಿದ್ರೆ ಮಾತ್ರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾವು ವಿಡಿಯೋ ಮಾಡ್ತಕ್ಕಂಥ ವಿಡಿಯೋ ಯಾವುದು ಏನು ಸತ್ಯವಾದ ವಿಡಿಯೋ ಮಾಡ್ತೀವಿ. ನಾವು ಏನು ಗೊತ್ತಾ, ಪ್ರಯೋಗ ಮಾಡಿಬಿಟ್ಟು ವಿಡಿಯೋ ಮಾಡಿರ್ತೀವಿ. ಯಾರು ಹೇಳಲ್ಲ, ಎಲ್ಲ ಟಿಪ್ಸ್ಗಳನ್ನ ನಾವು ಹೇಳಿರ್ತೀವಿ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ಬರ್ರಿ, ಮತ್ತೊಂದು ದೋಬಿ ಗಾಯ ಆಗಿರ್ತೈತಿ. ಈ ದೋಬಿಗಳು ನೋಡ್ರಿ, ಇದು ಎಷ್ಟು ಒಣಗಿ ಎಷ್ಟು ಕ್ಲಿಯರ್ ಆಗೈತವದ. ಈ ದೋಬಿಗಳು ಗಾಯ ಆಗಿರ್ತಾವ, ಕುರಿಗಳು ಆಡಿ ದೋಬಿ ಗಾಯ ಆಗಿರ್ತಾವ. ಇದಕ್ಕೆ ಒಂದು ಮಾಹಿತಿ ಹೇಳಿ ಅಂತಂದು ನನಗೆ ಹೇಳಿದ್ದೀರಾ. ಇದಕ್ಕೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends.